ಪ್ರೇಂದ್ರ, ಮತ್ತೊಮ್ಮೆ ಸ್ವಾಗತ. ಈಗಾಗಲೇ ಇಲ್ಲಿ ಒಂದು ಜಿಂದಾಬಾದ್ನ ಸುತ್ತಲೂ ಇರುವಂತಹ ವಿವಾದಕ್ಕೆ ಸಂಬಂಧಪಟ್ಟಂತೆ ನೋಡ್ತಾ ಹೋದಾಗ ಒಂದ್ ಕಡೆ ಪೊಲೀಸರ ತನಿಖೆ ನಡೀತಾ ಇದೆ, ಒಂದ್ ಕಡೆಯಲ್ಲಿ ಮಾಧ್ಯಮದ ಕ್ಯಾಮೆರಾಗಳಲ್ಲಿ ರೆಕಾರ್ಡ್ ಆಗಿರುವಂತಹ ವಿಡಿಯೋ ಇದೆ, ರಾ ಫುಟೇಜ್ಗಳು ಕೂಡ ಇದಾವೆ. ಇವೆಲ್ಲದರ ಸುತ್ತಲೂ ಕೂಡ ಯಾವ ಸ್ವರೂಪದಲ್ಲಿ ಈ ಜಿಂದಾಬಾದ್ ಘೋಷಣೆ ಒಳಗಡೆ ಪಾಕಿಸ್ತಾನದ ಹೆಸರು ಬಂದಿದೆಯಾ ಅಥವಾ ನಾಸಿರ್ ಖಾನ್ ಹೆಸರು ಮಾತ್ರ ಇತ್ತ, ನಾಸಿರ್ ಸಾಬ್ ಹೆಸರಿತ್ತ, ಎಲ್ಲ ವಿಚಾರಗಳು ಕೂಡ ಈಗ ಚರ್ಚೆ ಆಗ್ತಾ ಇರುವಂತದ್ದು. ಪ್ರತಿಪಕ್ಷ ಭಾರತೀಯ ಜನತಾ ಪಕ್ಷ ಅಂತೂ ವಿಧಾನಸಭೆಯ ಒಳಗೆ ಹೊರಗೆ ರಾಜ್ಯಾದ್ಯಂತ ಎಲ್ಲ ಕಡೆಯಲ್ಲೂ ಕೂಡ ಪ್ರತಿಭಟನೆಗಳನ್ನ ನಡೆಸ್ತಾ ಇದೆ. ನಾಸಿರ್ ಹುಸೇನ್ ಅವರ ಬಂಧನಕ್ಕೆ ಆಗ್ರಹಿಸ್ತಾ ಇರುವಂತದ್ದು ಕೂಡ ನಡೀತಾ ಇದೆ. ಬಿ ವಿ ಶಿವಶಂಕರ್ ಅವರು ಜಾಯ್ನ್ ಆಗಿದ್ದಾರೆ. ಶಿವಶಂಕರ್ ಅವರೇ, ನಿನ್ನೆ ನಡೆದಿರುವಂತಹ ಬೆಳವಣಿಗೆ ಕಾಂಗ್ರೆಸ್ನವರ ವಿಜಯೋತ್ಸವದ ಬದಲಿಗೆ ಈಗ ಸ್ಪಷ್ಟನೆಯ ಸ್ವರೂಪದಲ್ಲಿನೇ ಅವರು ಹೋಗಬೇಕಾದಂತಹ ಬೆಳವಣಿಗೆಗಳು ನಡೀತಾ ಹೋಗಿದ್ದಾವೆ. ಈ ಘೋಷಣೆಯ ಸುತ್ತಲೂ ಕೂಡ ಏನ್ ನಡೀತಿದೆ, ಏನ್ ಆಗ್ತಿದೆ ಅನ್ನೋದ್ರ ಬಗ್ಗೆ ತಾವೇನ್ ಹೇಳ್ತೀರಿ ಇದ್ರ ಬಗ್ಗೆ?
ಹರಿಪ್ರಸಾದ್, ಇದು ಮೊದಲನೇದಾಗಿ ಇದು ಅತ್ಯಂತ ಸೂಕ್ಷ್ಮವಾದಂತಹ ಅತ್ಯಂತ ಗಂಭೀರವಾದಂತಹ ವಿಚಾರ. ಯಾಕೆ ಅಂದ್ರೆ ಇದರಲ್ಲಿ ರಾಷ್ಟ್ರದ ಭದ್ರತೆ, ಜನಗಳ ಸುರಕ್ಷತೆ ಆ ಅಡಗಿರುವಂತ ವಿಚಾರ. ಹಾಗಾಗಿ ಎರಡೂ ಪಕ್ಷಗಳು ಇಲ್ಲಿ ಬಿಜೆಪಿ ಮತ್ತೆ ಕಾಂಗ್ರೆಸ್ ಅತ್ಯಂತ ಜವಾಬ್ದಾರಿಯಿಂದ ಇಲ್ಲಿ ವರ್ತಿಸಬೇಕಾದ ಅವಶ್ಯಕತೆ ಇದೆ. ಈಗ ಬಿಜೆಪಿಯವರು ಏನೋ ಒಂದು ಈಗ ಲೋಕಸಭಾ ಎಲೆಕ್ಷನ್ಸ್ ಬರ್ತಾ ಇದೆ ಅನ್ನೋ ಕಾರಣಕ್ಕೆ ಇಲ್ಲೇನೋ ಒಂದು ಇಶ್ಯೂ ಸಿಕ್ತು ಅಂತ ಹೇಳಿ ಒಂದು ವೋಟ್ ಬ್ಯಾಂಕ್ ರಾಜಕೀಯ ಮಾಡೋದು, ಆಮೇಲೆ ಕಾಂಗ್ರೆಸ್ನವ್ರು ಇದಾಗ್ಲಿ ನೋಡೋಣ, ಇದು ಹೇಗ್ ಸ್ನೋಬಾಲ್ ಆಗುತ್ತೋ ನೋಡೋಣ ಅಂತೇಳಿ ಕಾದು ಅದನ್ನ ಒಂದ್ ಸ್ವಲ್ಪ ಸಡಿಲ ಬಿಟ್ಟು ಆಟ ನೋಡೋದು, ಇವೆರಡೂ ತಪ್ಪು. ಯಾಕೆ ನಾನು ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಅಸೆಂಬ್ಲಿನಲ್ಲಿ ನಡೆದಂತಹ ಘಟನೆ ನೋಡಿದ್ರೆ ಈ ಎರಡೂ ಪಾರ್ಟಿಗಳು ಇನ್ನೂ ಹೆಚ್ಚು ಜವಾಬ್ದಾರಿಯಿಂದ ನಡ್ಕೋಬೇಕಾಗಿತ್ತು ಅಂತ ನಾನು ನನ್ಗನ್ಸುತ್ತೆ. ಅದರಲ್ಲೂ ಕೂಡ ಕಾಂಗ್ರೆಸ್ನವರು ಈ ಸರ್ಕಾರವನ್ನ ನಡೆಸ್ತಾ ಇದ್ದಾರೆ, ಅವರು ಅವ್ರಿಗೆ ಹೆಚ್ಚು ಜವಾಬ್ದಾರಿ ಇರಬೇಕು. ಆ ಈಗ ನಿನ್ನೆ ಒಂದು ಪ್ರಕರಣ ನಡೆದಿದೆ, ಅದು ಸುಳ್ಳು ಇರ್ಬೋದು, ನಿಜ ಇರ್ಬೋದು, ಅದು ಅದು ನಾವು ಕೂಡ ನಾನು ಕೂಡ ನನ್ಗೂ ಸಾಕಷ್ಟು ಜನ ಅದು ಆ ವಿಡಿಯೋನ ತೋರಿಸಿದ್ರು. ಅದರಲ್ಲಿ ನೇರವಾಗಿ ಹೀಗೆ ಅಂತ ಖಚಿತವಾಗಿ ಹೇಳುವಂತ ಒಂದು ಪರಿಸ್ಥಿತಿ ಇಲ್ಲ. ಆದ್ರೆ ಈಗ ಟೆಕ್ನಾಲಜಿ ಎಷ್ಟು ಬೆಳೆದಿದೆ, ಈಗ ನಮ್ಗೆ ನೋಡಿ I T B T minister ಆ ಪ್ರಿಯಾಂಕ್ ಖರ್ಗೆ ಇದ್ದಾರೆ, ಅವರು ಸಾಕಷ್ಟು ಅಡ್ವಾನ್ಸ್ಮೆಂಟ್ ಅನ್ನ ತೋರಿಸಿದ್ದಾರೆ, ಎಫಿಷಿಯನ್ಸಿಯನ್ನ ತೋರಿಸಿದ್ದಾರೆ. ಈಗ ಅದೇನೋ ಇದು ಏನೋ ಫ್ಯಾಕ್ಟ್ ಚೆಕ್ ಒಂದು ಹೊಸ ಪಾಲಿಸಿಯನ್ನ ತರ್ತಾ ಇದ್ದಾರೆ. ಹೀಗಿರುವಾಗ ಅವರು ಕ್ವಿಕ್ ಆಗಿ ಆಕ್ಟ್ ಮಾಡಿ ಅವರು ಇದೇನಂದ್ರೆ ಎಫ್ ಐ ಆರ್ ಮಾಡಿದ್ದಾರೆ ಸರಿ, ಒಂದು ಇದು ಇನ್ವೆಸ್ಟಿಗೇಷನ್ ನಡೀತಾ ಇದೆ ಸರಿ, ಆದ್ರೆ ಈ ಅಸೆಂಬ್ಲಿ ಎಲೆಕ್ಷನ್ ಅಸೆಂಬ್ಲಿ ಸೆಷನ್ ಇವತ್ತು ಬೆಳಗ್ಗೆ ಆಗೋಷ್ಟ್ರಲ್ಲಿ, ಆ ಸೆಷನ್ ಸ್ಟಾರ್ಟ್ ಆಗೋಷ್ಟ್ರಲ್ಲಿ ಸರ್ಕಾರದ ಕೈಯಲ್ಲಿ ಒಂದು ಸ್ಪಷ್ಟವಾದಂತ ಮಾಹಿತಿ ಇರ್ಬೇಕಾಗಿತ್ತು. ಸೊ that ಅದನ್ನ ಹೇಳಿ ಇವಾಗ ಬಿಜೆಪಿನವರೇನೋ ಅನುಮಾನ ವ್ಯಕ್ತಪಡಿಸ್ತಾರೆ, ಈ ತರ ಆಗಿದೆ ಅಂತ ಅವರು ಹೇಳುವಾಗ ಸರ್ಕಾರ ಖಚಿತವಾಗಿ ಹೇಳುವಂತ ಒಂದು ಪರಿಸ್ಥಿತಿಯಲ್ಲಿ ಇರ್ಬೇಕಾಯ್ತು, ಅದು ನಡೀಲಿಲ್ಲ. ಆ ಪರಮೇಶ್ವರ್ ಅವ್ರದ್ದು ಆ ಒಂದು ರಿಪ್ಲೈ ಹೇಗಿದೆ ಅಂದ್ರೆ ಅತ್ಯಂತ ವೇಗಾಗಿ ಇನ್ನು ಸ ತನಿಖೆ ಆಗುತ್ತೆ ನೋಡೋಣ ಬಿಡಿ, ಆದ್ರೆ ಆಮೇಲೆ ಬೇಕಾಗಿದ್ರೆ ಅವನ್ ಯಾರೋ ಆ ಆತರ ಘೋಷಣೆ ಮಾಡಿದ್ರೆ ನಾವು ಶಿಕ್ಷೆ ಕೊಡ್ತೀವಿ ಅಂತ. ಇದು ಒಂದ್ ರೀತಿ ಲೆಥಾರ್ಜಿಕ್ ಅಪ್ರೋಚ್. ಅದರಲ್ಲೂ ಕೂಡ ಚೀಫ್ ಮಿನಿಸ್ಟರ್ ಅವರು ಅಲ್ಲಿ ಕೂತಿದ್ರು, ಒಂದು ತುಟಿ ಪಿಟಿಕ್ ಅನ್ಲಿಲ್ಲ ಇದು ಸದನದಲ್ಲಿ. ಈಗ ಇದು ಆರ್ ಅಶೋಕ್ ಅಂತವರು, ಯತ್ನಾಳ್ ಅಂತವರು ಸಿಕ್ಕಿದ್ದೆ ಸಾಕು ಅಂತ ಸಾಕಷ್ಟು ಬ್ಯಾಟಿಂಗ್ ಮಾಡಿದ್ರು. ಹಾಗೆ ಅಂತ ಸಮಯದಲ್ಲಿ ಅವ್ರಿಗೆ ಅವರಿಗೆ ಪೂರ್ತಿಯಾಗಿ ಫ್ರೀ ರನ್ ಬಿಟ್ಟು ಚೀಫ್ ಮಿನಿಸ್ಟರ್ ಕೂತಿದ್ದನ್ನ ನಾನು ನೋಡಿದೆ. ಸೊ ಹೀಗಾಗಿ ಇಲ್ಲಿ ಏನ್ ಅನ್ಸುತ್ತೆ, ಅದರಲ್ಲೂ ಕೂಡ ಇವತ್ತು ಆ ವಿಧಾನಸಭೆ ಸಭೆಯಲ್ಲಿ ಚರಿತ್ರೆನಲ್ಲೇನೆ ಕಂಡು ಕೇಳಿರೋದಂತ ಒಂದು ಬಹಳ ಒಂದು ಏನು ಆ ಒಂದು ಪ್ರಕರಣ ನಡೀತು. ಏನು ಅಂತಂದ್ರೆ, ಇದು it has brought the session proceedings to its lowest point. ಹೇಗೆ ಅಂತಂದ್ರೆ, ಈ ಸ್ಪೀಕರ್ ಅವರು ಖಾದರ್, ಯು ಟಿ ಖಾದರ್ ಅವರು ಯಾವುದೋ ಒಂದು ಕಾರಣಕ್ಕೆ ಎಷ್ಟು ಡಿಫೆನ್ಸಿವ್ ಆಗ್ಬಿಟ್ರು ಅಂದ್ರೆ, ಈ ಅಸಂಸದೀಯ ಪದಗಳನ್ನು ಉಪಯೋಗಿಸ್ತಾ ಇದ್ದಾರೆ ಬಿಜೆಪಿ ಸದಸ್ಯರು. ಎಂಥದ್ದು ಅನ್ಪಾರ್ಲಿಮೆಂಟರಿ ವರ್ಡ್, ಅದು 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 ಪಾಕಿಸ್ತಾನ ನಮ್ಮ ಶತ್ರು ರಾಷ್ಟ್ರನೇ ಇರಬಹುದು, ಅದನ್ನ ದೂಷಿಸುವಂತ ಒಂದು ಸಂದ ಇದರಲ್ಲಿ ಉಮೇದಲ್ಲಿ ಕೆಟ್ಟ ಕೆಟ್ಟ ಮಾತುಗಳನ್ನ ಆಡ್ತಾ ಇದ್ದಾರೆ. ಆದ್ರೆ ಸ್ಪೀಕರ್ ಏನ್ ಹೇಳ್ತಾ ಇದ್ದಾರೆ, ಯಾವ್ದೋ ಒಂದು ಒಂದು ಡಿಫೆನ್ಸಿವ್, ಯಾವ್ದೋ ಒಂದು ಕಾರಣಕ್ಕೆ ಡಿಫೆನ್ಸಿವ್ ಆಗಿದ್ದು ಬಿಟ್ಟು, ಇದು ಯಾಕಂದ್ರೆ ಸೂಕ್ಷ್ಮವಾದಂತ ವಿಚಾರ ಅಂತ ಹೇಳಿ ನೋಡಿ, ನೀವು ಪಾಕಿಸ್ತಾನವನ್ನ ಬೈಯೋದಾದ್ರೆ ಯಾವ ಶಬ್ದ ಎಂತ ಭಾಷೆಯನ್ನು ಬೇಕಾದ್ರೂ ನೀವು ಬಳಸ್ಬೋದು, ಅದಕ್ಕೆ ನಾನು ಪರ್ಮಿಷನ್ ಕೊಡ್ತೀನಿ ಅಂತ ಹೇಳಿ ಅವ್ರು ಬಳಸಿದಂತ ಕೆಲವೊಂದು ಶಬ್ದಗಳು ರೆಕಾರ್ಡ್ ಅಲ್ಲಿ ಹೋಗಿದೆ. ಇದು ಕರ್ನಾಟಕದ ಇತಿಹಾಸದಲ್ಲಿ ಯಾವತ್ತೂ ನಡೀದೇ ಇರುವಂತದ್ದು. ಅಂದ್ರೆ ರಾಜಕೀಯಕ್ಕೋಸ್ಕರ ಸದನದ ಮರ್ಯಾದೆ, ಸದನದಲ್ಲಿ ಅನ್ಪಾರ್ಲಿಮೆಂಟರಿ ವರ್ಡ್ಸ್ ಯೂಸ್ ಮಾಡಬಾರ್ದು ಅನ್ನೋದು ಇದೆ. ನೀವು ಪಾಕಿಸ್ತಾನ ವರ್ಸಸ್ ಇಂಡಿಯಾ ಅಲ್ಲಿರುವಂತಹ ಒಂದು ಸೂಕ್ಷ್ಮ ಸೂಕ್ಷ್ಮವಾದಂತಹ ವಿಚಾರಗಳು ಆ ಸಾಕಷ್ಟಿದೆ. ಅದನ್ನ ಅದನ್ನ ಬಿಟ್ಟು ನಾವು ಸದನದ ಮರ್ಯಾದೆ, ಸದನದ ಒಂದು ಸಭ್ಯತೆ ಇದೆ, ಅದಕ್ಕೊಂದು ಇದೆ, ಅಲ್ಲಿ ಬಳಸಬಾರ್ದಂತ ಪದಗಳನ್ನು ಕೂಡ ಚೇರ್ ಸ್ಪೀಕರ್ ಅದನ್ನ ಅಲೋ ಮಾಡ್ತಾರೆ ಅಂತಂದ್ರೆ ಇಲ್ಲಿ ರಾಜಕೀಯ ಅನ್ನೋದು ಎಷ್ಟು ಮಟ್ಟಕ್ಕೆ ಹೋಗುತ್ತೆ ಅನ್ನೋದನ್ನ ಎಲ್ಲರೂ ಆತ್ಮ ವಿಮರ್ಶೆ ಮಾಡ್ಕೊಳ್ಬೇಕಾದಂತ ಸಮಯ ಇದು.
ಹೌದು ಶಿವಶಂಕರ್ ಅವರು, ಜಸ್ಟ್ ನಾನು ಮಾತಾಡ್ತೀನಿ, ಮತ್ತೆ ಮಾತಾಡ್ತೀನಿ, ಒಂದು ಸಣ್ಣ ಬ್ರೇಕ್ ತಗೊಂಡು ಬರ್ತೀನಿ.
ಸ್ಪೀಕರ್ ಅವರು ಕೂಡ.
ಚಿಕ್ಕ ಬ್ರೇಕ್ ನಂತರ ಚರ್ಚೆ ನಾವು ಮುಂದುವರ್ಸೋಣ.
ಒಂದು ಒಳ್ಳೆ ಮನೆ.